ರೋಜ್ಗಾರ್ ಮೇಳ- ಉದ್ಯೋಗ ಮೇಳವನ್ನ ಉದ್ಘಾಟಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ವಿಡಿಯೋ ಕಾನ್ಫರೆನ್ಸ್ ಮುಖೇನ ರೋಜ್ಗಾರ್ ಮೇಳ ಉದ್ಘಾಟನೆ ಮಾಡಿದ ಪ್ರಧಾನಿ, ಮೇಳ ಉದ್ಘಾಟನೆ ಕಾರ್ಯಕ್ರಮ ವೀಕ್ಷಿಸಿದ ಕೇಂದ್ರ ಸಂಸದೀಯ ಸಚಿವ ಪ್ರಹ್ಲಾದ್ ಜೋಶಿ. ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕಾರ್ಯಕ್ರಮ ವೀಕ್ಷಣೆ ಮಾಡಿದ್ದಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಯಲಹಂಕ ಬಳಿಯ ಬಿಎಸ್ಎಫ್ ಕ್ಯಾಂಪಸ್ನಲ್ಲಿ ನಡೆದಂತಹ ರೋಜ್ಗಾರ್ ಮೇಳ ಮೇಳದಲ್ಲಿ ಇಂದು ಯಲಹಂಕ ಬಿಎಸ್ಎಸ್ಎಫ್ ಕ್ಯಾಂಪಸ್ನಲ್ಲಿ ರಾಜ್ಯ ಮತ್ತು ದೇಶದ ನೂರ ತೊಂಬತ್ತ ಎರಡು ಜನರಿಗೆ ಪ್ರಮಾಣ ಪತ್ರ ವಿತರಣೆ.
गृह मंत्रालय एवं बल मुख्यालय के दिशा निर्देशानुसार आज इस संस्थान में रोजगार मेले के सहृदय स्वागत करता हूं, जिन्होंने अपने व्यस्त कार्यक्रम से विभिन्न विभाग के नवनिर्वाचित कार्मिकों को नियुक्ति प्रस्तावक पत्र प्रदान किया जाएगा। अब मैं कार्यक्रम के शुभारंभ हेतु श्री करें, साथ ही मुख्य महोदय को सैंपलिंग प्रदान कर सम्मानित।
ನಿರ್- ನಿರ್ಧಾರದಂತೆ, ನಿರ್ದೇಶದಂತೆ ದೇಶಾದ್ಯಂತ ಇವತ್ತು ಹನ್ನೆರಡನೆಯ ರೋಜ್ಗಾರ್ ಮೇಳ ಇದನ್ನ ಇಲ್ಲಿ ಬಿ ಎಸ್ ಎಫ್ ಇಲ್ಲಿ ಟ್ರೈನಿಂಗ್ ಹೆಡ್ ಕ್ವಾರ್ಟರ್ಸ್ದಲ್ಲಿ ವ್ಯವಸ್ಥೆಯನ್ನ ಬೆಂಗಳೂರದ್ದು, ಕರ್ನಾಟಕದ್ದು ಮಾಡಲಾಗಿತ್ತು. ನೂರ ತೊಂಬತ್ತೆರಡು ಅಭ್ಯರ್ಥಿಗಳಿಗೆ ಇವತ್ತು ನಾವು ದಾಖಲೆಗಳನ್ನು, ಅಂದರೆ ಅವರಿಗೆ ನಿಯುಕ್ತಿ ಪತ್ರವನ್ನು ಕೊಟ್ಟಿದ್ದೇವೆ. ಇದು ಹಿಂದಿನ ಯಾವುದೇ ಸರ್ಕಾರಗಳಿಗೆ ಹೋಲಿಸಿದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಮೋದಿ ಸರ್ಕಾರದ ಅವಧಿಯಲ್ಲಿ ಸರ್ಕಾರಿ ಪದಗಳಿಗೆ, ಸರ್ಕಾರಿ ನೌಕರಿಗಳಲ್ಲಿ, ಜಾಬ್ಗಳಲ್ಲಿ ಏನು ಖಾಲಿ ಹುದ್ದೆಗಳು ಇದ್ದಾವೆ ಅದರ ನಿಯುಕ್ತಿಯಾಗಿದೆ. ಹಿಂದಿನ ಸರ್ಕಾರಗಳಿಗೆ ಹೋಲಿಸಿದರೆ ಒಂದೂವರೆ ಪಟ್ಟಕ್ಕಿಂತ ಹೆಚ್ಚು ಇವತ್ತು ಹೆಚ್ಚು ಜನರಿಗೆ ಎಲ್ಲ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ.
ಇದೆಲ್ಲದಕ್ಕೂ ಕಾರಣ ಮುಖ್ಯವಾಗಿ ದೇಶದ ಅರ್ಥವ್ಯವಸ್ಥೆ. ಹಿಂದೇನಿತ್ತು ಅಂದ್ರೆ ಭಾಳ ಕಠಿಣವಾದಂಥ ಒಂದು ಪರಿಸ್ಥಿತಿ ಇತ್ತು. ಆದರೆ ಇವತ್ತು ದೇಶದ ಅರ್ಥವ್ಯವಸ್ಥೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಸುಧಾರಣೆಯಾಗಿದೆ. ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಿದೆ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.